TV9 Salute 2023 ಈ ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮ ಜೊತೆಗಿದ್ದಾರೆ ರಕ್ಷಾ ರಾಮಯ್ಯ ಅವರು, ರಾಮಯ್ಯ ಸಾಫ್ಟ್ವೇರ್ ಲಿಮಿಟೆಡ್ನ ಸಂಸ್ಥಾಪಕರು. ಬನ್ನಿ, ಅವ್ರನ್ನ ಮಾತಾಡಿಸೋಣ. ಸರ್, ನಮಸ್ತೆ, ಹೇಗಿದ್ದೀರಾ?
ನಮಸ್ಕಾರ.
TV9 ಪ್ರತಿ ಬಾರಿಯೂ ಕೂಡ ವಿಶೇಷವಾದಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಬರ್ತಿದೆ. ಅದರಲ್ಲೂ ಕೂಡ ಈ ಬಾರಿ ಪೊಲೀಸರನ್ನ ಸನ್ಮಾನಿಸುವಂತಹ, ಗುರುತಿಸುವಂತಹ ಕಾರ್ಯವನ್ನು ಮಾಡ್ತಿದೆ. ಸರ್, ಹೆಂಗೆ ಅನಿಸ್ತಾ ಇದೆ?
ಇದು ಬಹಳಷ್ಟು ಒಂದು ಖುಷಿಯುವಂಥ ವಿಷಯ. ಇದು TV9ನ ಎರಡನೇ ವರ್ಷದ ಕಾರ್ಯಕ್ರಮ ಇದು. TV9 ಅವರಿಗೆ ಅಭಿನಂದನೆಗಳು ಮತ್ತು ಧನ್ಯವಾದಗಳು ಹೇಳಬೇಕು.
ಈ ಕಾರ್ಯಕ್ರಮದಲ್ಲಿ ತಾವು ಕೂಡ ಭಾಗಿಯಾಗ್ತಾ ಇದ್ದೀರಾ ಸರ್?
ನಮ್ಮ MS Ramaiah ವತಿಯಿಂದ, MS ರಾಮಯ್ಯರ ಕುಟುಂಬದ ವತಿಯಿಂದ TV9 ಅವರು ಮತ್ತು ನಮ್ಮ ಪೊಲೀಸ್ ಸಿಬ್ಬಂದಿರವರು ಬಹಳಷ್ಟು ಒಳ್ಳೆಯ ಕೆಲಸಗಳು ಮಾಡ್ಕೊಂಬಂದಿದ್ದಾರೆ. ಅದಕ್ಕೋಸ್ಕರ ಈ ಕಾರ್ಯಕ್ರಮಕ್ಕೆ ಬಂದು ಇನ್ನಷ್ಟು ಸ್ಫೂರ್ತಿ ಬರಲಿ ಅವ್ರಿಗೆಲ್ಲ, ಇನ್ನಷ್ಟು ಶಕ್ತಿ ತುಂಬುವಂತೆ ನಾವೆಲ್ಲ ಬಂದಿದ್ದೀವಿ.
Thank you sir, TV9 ಜೊತೆ ಮಾತನಾಡಿದ್ದಕ್ಕೆ.